ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ಉತ್ತರ ಕರ್ನಾಟಕದ special ಜೋಳದ ಖಡಕ್ ರೊಟ್ಟಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಒಲೆ ಮೇಲೆ ಒಂದು ಕಪ್ ಆಗುವಷ್ಟು ನೀರನ್ನು ಕುದಿಯೋದಕ್ಕಿಡೋಣ. ಆ ನೀರು ಕುದೀತಿದ್ದಾಗೆ ಇದಕ್ಕೆ ಹಿಟ್ಟಿಗೆ ಹಾಕಿ ನಾದ್ಕೊಳ್ಳೋಣ. ನೀರಿವಾಗ ಕುದೀತಿದೆಯಲ್ವ, ಈ ಥರ ಕುದಿಯೋ ನೀರನ್ನೇ ಹಾಕೋಬೇಕಿಲ್ಲಿ. ಅಂದರೆ ರೊಟ್ಟಿ ಎಲ್ಲೂ ಕೂಡ ಹರಿಯಲ್ಲ. ಗಂಟಾಗದೇ ಇರೋ ರೀತಿ ಕೈ ಆಡಿಸ್ಕೊಳ್ಳಿ. ತುಂಬ ಬಿಸಿ ಇರುತ್ತೆ, ಸ್ವಲ್ಪ ಹೊತ್ತು ಸ್ಪೂನಿಂದ ಕೈ ಆಡಿಸ್ಕೊಳ್ಳಿ. ಬಿಸಿ ತುಂಬ ಇರುತ್ತೆ, ನೋಡ್ಕೊಂಡು ಹುಷಾರಾಗಿ ಮಾಡಿ. ಹಿಟ್ಟನ್ನು ಗಟ್ಟಿಯಾಗಿ ಒತ್ತಿ ಒತ್ತಿ ನಾದ್ಕೊಳ್ಳಿ. ಒಲೆ ಮೇಲೆ ನಾನಿಲ್ಲಿ ಕಬ್ಬಣದ ತವಾನ ಕಾಯೋದಕ್ಕಿಟ್ಟಿದ್ದೀನಿ. ಒಂದು ಚಿಕ್ಕ ಲಿಂಬೆ ಗಾತ್ರದಷ್ಟು ಉಂಡೆಯನ್ನು ತೊಗೊಂಡಿದ್ದೀನಿ ಅಲ್ಲಿ ನಾನು. ಈ ಥರ ರೋಲ್ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡಿಕೊಂಡು ಇದ್ರ ಮೇಲ್ಗಡೆ ನಾನು ಎಳ್ಳನ್ನು ಉದುರಿಸ್ಕೊತಿದ್ದೀನಿ. ನಾನಿಲ್ಲಿ ಕಪ್ಪು ಎಳ್ಳನ್ನು ಉಪಯೋಗಿಸ್ತಿದ್ದೀನಿ. ನಿಮ್ಮ ಕಡೆ ಯಾವ ಎಳ್ಳು ಅವೈಲಬಲ್ ಇರುತ್ತೋ ಆ ಎಳ್ಳನ್ನು ಉಪಯೋಗಿಸ್ಕೊಳ್ಳಿ. ಇಲ್ಲಿ ರೊಟ್ಟಿನ ಎರಡು ಥರನಾಗಿ ಮಾಡ್ತಾರೆ. ನಾನಿಲ್ಲಿ ಮೊದಲನೇ ಥರನಾಗಿ ರೊಟ್ಟಿಯನ್ನು ಬಡಿದ್ಬಿಟ್ಟು ತೋರಿಸ್ತೀನಿ ಸಾಂಪ್ರದಾಯಿಕ ವಿಧಾನದಲ್ಲಿ. ಒಂದು ಕೈಯಿಂದ ಈ ಥರ ಒತ್ತಾ ಬಂದರೆ ರೊಟ್ಟಿ ರೌಂಡಾಗಿ ಬರುತ್ತೆ, ಎಲ್ಲೂ ಕೂಡ ಎಡ್ಜಸ್ಟ್ ಹರಿಯಲ್ಲ. ಅದಕ್ಕೋಸ್ಕರ ಒಂದು ಕೈಯನ್ನು ಈ ಥರ ಅಡ್ಲಾಗಿ ಹಿಡ್ಕೋರಿ.
ನೋಡಿ, ಇಷ್ಟು ತೆಳ್ಳಗಾದರೆ ಸಾಕು. ರೊಟ್ಟಿನ ಊಟ ಮಾಡಿಬಿಟ್ಟು ಹಾಕಿ ಅದ್ರ ಮೇಲ್ಗಡೆ ಒಂದು ಕಾಟನ್ ಬಟ್ಟೆಯಿಂದ ನೀರನ್ನು ಹಚ್ಕೋಬೇಕು. ಇವಾಗ ರೊಟ್ಟಿನ ಉಲ್ಟಾ ಮಾಡಿ ಹಾಕೋಣ. ಇದನ್ನು ಲೋ ಫ್ಲೇಮಲ್ಲೇ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇಷ್ಟು ಕ್ರಿಸ್ಪ್ ಆದರೆ ಸಾಕು. ಇವಾಗ ಇನ್ನೊಂದು ಥರ ತೋರಿಸ್ತೀನಿ ಈಸಿ ವಿಧಾನದಲ್ಲಿ. ಸ್ವಲ್ಪ ಸಣ್ಣದಾಗೋವರೆಗೂ ಬಡ್ಕೊಂಡು ಆಮೇಲೆ ಲಟ್ಟಣಿಗೆ ಲಟ್ಸಿದ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ನಾನಿಲ್ಲಿ ಒಂದು ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಶೀಟನ್ನು ಸುತ್ತಿ ಇಟ್ಕೊಂಡಿದ್ದೀನಿ. ಅದರಿಂದ ರೊಟ್ಟೆ ಎಲ್ಲೂ ಕೂಡ ಅಂಟ್ಕೊಳ್ಳಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಸುತ್ತಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಇಷ್ಟಾದರೆ ಸಾಕು. ಇವಾಗ ತಕ್ಕೊಂಬಿಡೋಣ. ನೋಡಿ ವೀಕ್ಷಕರೇ, ನಾನಿಲ್ಲಿ ರೊಟ್ಟೆಗಳನ್ನು ಮಾಡ್ಕೊಂಡು ಬಂದಿದ್ದೇನೆ. ಇದನ್ನು ಉತ್ತರ ಕರ್ನಾಟಕದ ಸ್ಪೆಷಲ್ ಬೆಂಡೆಕಾಯಿ ಪಲ್ಯ ಜೊತೆ ತಿಂತಿದ್ರೆ ಚೆನ್ನಾಗಿರುತ್ತೆ, ಎಣ್ಗಾಯಿ ಪಲ್ಯ ಜೊತೆ ತಿಂತಿದ್ರೂ ಚೆನ್ನಾಗಿರುತ್ತೆ, ಕಾಳು ಪಲ್ಯ ಜೊತೆ ಮಾಡಿ ತಿಂದರೂ ಕೂಡ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡ್ಕೊಳ್ಳಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.